ನಟ ದರ್ಶನ್ ವಿರುದ್ಧ ಒಕ್ಕಲಿಗರ ಆಕ್ರೋಶ ಭುಗಿಲೆದ್ದಿದೆ. ಖುದ್ದು ಫೀಲ್ಡ್ಗೆ ಇಳಿತಾ ಇದೆ ಒಕ್ಕಲಿಗರ ಸಂಘ. ಉಮಾಪತಿ ಗೌಡರಿಗೆ ತಗಡು ಅಂದಿದ್ದಕ್ಕೆ ತೀವ್ರ ಆಕ್ರೋಶವನ್ನ ಹೊರಹಾಕಲಾಗ್ತದೆ. ದರ್ಶನ್ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೂ ಕೂಡ ಒಕ್ಕಲಿಗ ನಾಯಕರು ಸಜ್ಜಾಗಿದ್ದಾರೆ. ನಟ ದರ್ಶನ್ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಈಗಾಗಲೇ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಬೆಂಗಳೂರಿಗೆ ಬರೋದಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಹೋರಾಟ ಕುರಿತಂತೆ ಇಂದು ಸಭೆಯನ್ನ ಕೂಡ ಮಾಡಲಿದ್ದಾರೆ ಒಕ್ಕಲಿಗ ನಾಯಕರು. ಮಂಡ್ಯ, ಹಾಸನ, ರಾಮನಗರ, ತುಮಕೂರು, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಸೇರಿದಂತೆ ಒಕ್ಕಲಿಗರ ಮುಖಂಡರ ಸಭೆಯನ್ನ ಕರೆಯಲಾಗಿರುವಂತದ್ದು. ನಟ ದರ್ಶನ್ ರದ್ದು ಅತಿಯಾಯ್ತು, ಕೂಡ್ಲೆ ಕ್ಷಮೆ ಕೇಳಲೇಬೇಕು. ಉಮಾಪತಿ ಗೌಡ್ರಿಗೆ ದರ್ಶನ್ ಬೇಷರತ್ತಾಗಿ ಕ್ಷಮೆಯನ್ನ ಕೇಳಬೇಕು. ದರ್ಶನ್ ಬಳಸಿರುವಂತಹ ತಗಡು ಪದವನ್ನ ವಾಪಸ್ ಪಡೆದುಕೊಳ್ಬೇಕು. ತಗಡು ಗುಮ್ತೀವಿ ಅನ್ನುವ ಪದ ಬಳಕೆ ಮಾಡಿದ್ದಾರೆ. ನಿರ್ಮಾಪಕ ಉಮಾಪತಿ ಗೌಡಗೆ ದರ್ಶನ್ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ದರ್ಶನ್ ವಿರುದ್ಧ ಎಫ್ಐಆರ್ ಅನ್ನ ದಾಖಲಿಸಿ ಅರೆಸ್ಟ್ ಮಾಡುವಂತೆ ಒಕ್ಕಲಿಗ ಲೀಡರ್ಸ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೆ ಸಭೆಯನ್ನ ಮಾಡಿ ಈ ಬಗ್ಗೆ ತೀರ್ಮಾನ ಮಾಡಲಿದ್ದಾರೆ ಮುಖಂಡರು. ಒಕ್ಕಲಿಗ ಸಂಘದ ಮುಖಂಡರ ಬಗ್ಗೆ ಹಗುರವಾಗಿ ಹೇಳಿಕೆಯನ್ನ ನೀಡಿದ್ದಾರೆ ನಿರ್ಮಾಪಕ ಉಮಾಪತಿ ಗೌಡ. ನಮ್ಮ ಸಮಾಜದ ಗಣ್ಯ ವ್ಯಕ್ತಿ, ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಒಂದು ಪಕ್ಷದ ಅಭ್ಯರ್ಥಿಯಾಗಿದ್ದವರು. ಸಿನಿಮಾದಲ್ಲೂ ಕೂಡ ಉಮಾಪತಿ ಗೌಡ ಸಾಕಷ್ಟು ಕೊಡುಗೆಯನ್ನ ನೀಡಿದ್ದಾರೆ. ಇಂಥವರ ಬಗ್ಗೆ ದರ್ಶನ್ ಆಡಿರುವಂತಹ ಮಾತುಗಳು ಸಹಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಹೀಗಾಗಿ ಅವರು ಈ ಕೂಡ್ಲೆ ಅವರು ಕೊಟ್ಟ ಮಾತನ್ನ ಏನ್ ಹೇಳಿದ್ದಾರೆ, ತಗಡು ಅನ್ನುವಂತಹ ಪದವನ್ನ ಬಳಕೆ ಮಾಡಿದ್ದಾರೆ, ಅದನ್ನ ವಾಪಸ್ ಪಡೆದುಕೊಳ್ಬೇಕು. ಜೊತೆಗೆ ಬೇಷರತ್ತಾಗಿ ಉಮಾಪತಿ ಗೌಡರಿಗೆ ಕ್ಷಮೆಯನ್ನ ಕೇಳಬೇಕು. ಹಾಗೆ ಇಂತಹ ಪದಗಳನ್ನ ಬಳಸಿದಂತಹ ದರ್ಶನ್ ವಿರುದ್ಧ ಎಫ್ಐಆರ್ ದಾಖಲಾಗಿ ಅವರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಇದಿಷ್ಟೇ ಅಲ್ಲ, ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಒಟ್ಟುಗೂಡಿ, ಅಂದ್ರೆ ಒಕ್ಕಲಿಗ ನಾಯಕರೆಲ್ಲರೂ ಕೂಡ ಒಟ್ಟುಗೂಡಿ ದರ್ಶನ್ ಮನೆಗೆ ಮುತ್ತಿಗೆಯನ್ನ ಹಾಕೋದಕ್ಕೂ ಕೂಡ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಒಂದಲ್ಲ ಎರಡಲ್ಲ, ಹತ್ತು ಸಾವಿರ ಜನ ಮುತ್ತಿಗೆ ಹಾಕೋದಕ್ಕೆ ರೆಡಿ ಆಗಿರುವಂತದ್ದು. ಹೋರಾಟ ಕುರಿತಂತೆ ಸಭೆಯನ್ನ ಕೂಡ ಮಾಡಲಿದ್ದಾರೆ ಒಕ್ಕಲಿಗ ಲೀಡರ್ಸ್. ಮಂಡ್ಯ, ಹಾಸನ, ರಾಮನಗರ, ತುಮಕೂರು, ಮೈಸೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಎಲ್ಲಾ ಕಡೆಯ ಒಕ್ಕಲಿಗ ಲೀಡರ್ಸ್ ಸಭೆಯನ್ನ ಸೇರ್ತಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಇವತ್ತು ಸಭೆಯನ್ನ ಸೇರಿ ಮುಂದಿನ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಉಮಾಪತಿ ಗೌಡರಿಗೆ ದರ್ಶನ್ ಬೇಷರತ್ತಾಗಿ ಕ್ಷಮೆಯನ್ನ ಕೇಳಬೇಕು. ಆ ಪದವನ್ನ ಏನು ಬಳಸಿದ್ದಾರೆ, ತಗಡು ಅನ್ನುವಂತಹ ಪದವನ್ನ, ಅದನ್ನ ವಾಪಸ್ ಪಡಿಬೇಕು. ಹಾಗೆ ತಗಡು ಗುಮ್ತೀವಿ ಅನ್ನುವಂತಹ ಪದವನ್ನ ಬಳಕೆ ಮಾಡಿರುವಂತಹ ದರ್ಶನ್ ವಿರುದ್ಧ ಎಫ್ಐಆರ್ ದಾಖಲಾಗಬೇಕು ಅಂತ ಒಕ್ಕಲಿಗ ನಾಯಕರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು ಗಮನಿಸ್ತಾ ಇದ್ದೀವಿ. ಒಕ್ಕಲಿಗರ ಸಂಘದ ಒಂದು ಇದನ್ನ ಕೂಡ, ಆ ಒಂದು ನೋಟ್ ನಲ್ಲಿ ಕೂಡ, ಆ ಲೆಟರ್ ನಲ್ಲೂ ಕೂಡ ಒಂದಷ್ಟು ವಿಷಯವನ್ನ ಮೆನ್ಷನ್ ಮಾಡಲಾಗಿದೆ. ಒಕ್ಕಲಿಗರ ಸಂಘದ ನಿರ್ದೇಶಕರು ಹಾಗೂ ಚಲನಚಿತ್ರ